ಪಾರ್ವತಿ ವರ ಸುತ ಗಜಾನನ, ಪಾಲಿಸು ಎನ್ನನು ಗಜಾನನ. ಲಂಬೋದರನೇ ನಂಬಿದೆ ನಿನ್ನನು, ಬೆಂಬಿಡಬೇಡವೋ ಗಜಾನನ.
ನನ್ನ ಹೆಸರು ಕೆ ವಿ ವೆಂಕಟೇಶಯ್ಯ ಅಂತ. I retired Additional Deputy Commissioner, Bangalore. ಈ ಆರ್ವೇಲು ನಿಯೋಗ ಸಂಘಕ್ಕೆ ನಾನು ಉಪಾಧ್ಯಕ್ಷರಾಗಿದ್ದೀನಿ. ಈ ಆರ್ವೇಲು ನಿಯೋಗ ಸಂಘವು ಹದಿನಾರು ವರ್ಷ ಹಿಂದೆ ಸ್ಥಾಪಿತವಾಗಿ, ಈ ಪಿತಾಮಹರು ಹಿಂದೆ ಗಂಜಾಂ ಈಶ್ವರ್ ಅವರು. ಗಂಜಾಂ ಈಶ್ವರ್ ಅವರು ತಮಗೆಲ್ಲ ಪರಿಚಯ ಇದ್ದಂಗೆ ಇದೆ ಎಲ್ಲ ಆಯ್ತಾ? ಇವರಿಂದಾನೇ ನಮ್ಮ ಈ ಸಂಘ ಬೆಳಿಬೇಕಾದರೆ ಇವರೇ ಕಾರಣ, ಗಂಜಾಂ ಈಶ್ವರ್ ಅವರು ಕಾರಣ. ಈ ನಮ್ಮ ಪ್ರತಿಯೊಂದು ವರ್ಷನೂ ಫ್ರೀಯಾಗಿ ಈ ಚೌಲ್ಟ್ರಿಯನ್ನ ನಮ್ಮ ಸಂಘ ನಡೆಸ್ಕೊಳ್ಳೋದಕ್ಕೆ, ಜನರಲ್ ಬಾಡಿ ಮಾಡೋದಕ್ಕೋಸ್ಕರ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅವ್ರು ಫ್ರೀಯಾಗೇ ಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಆರ್ವೇಲ್ ನಿಯೋಗ ಸಂಘ ಒಬ್ಬ ಹಳ್ಳಿಯಿಂದ ಬರೋರು, ಅವರಿಗೆಲ್ಲ ಹಾಸ್ಟೆಲ್ ಫೆಸಿಲಿಟೀಸ್ ಮಾಡೋದು, ಅವರಿಗೆ ಸ್ಕಾಲರ್ಶಿಪ್ಸ್ ಕೊಡೋದು, ಅವರಿಗೆ ಎಜುಕೇಶನ್ಗೆ ಪ್ರೋತ್ಸಾಹ ಮಾಡೋದು ನಮ್ದು ಮುಖ್ಯ. ನಾವು ಬೆಂಗಳೂರಿನಲ್ಲಿ ನಾವು ಒಂದು ಹಾಸ್ಟೆಲ್, ಈಗ ಬಳ್ಳಾರಿ ಹಾಸ್ಟೆಲ್ ಇದೆ, ಹುಲ್ಸ್ಕಂಬಿ ಹಾಸ್ಟೆಲ್ ಇದೆ, ಬೇರೆ ಸಂಘದ ಹಾಸ್ಟೆಲ್ ಇದೆ, ನಮ್ಮ ಸಂಘದ ಹಾಸ್ಟೆಲ್ ಇಲ್ಲ. ಒಂದು ಹಾಸ್ಟೆಲ್ ಕೂಡ ಕಟ್ಟಿಸಬೇಕು ಏನೋ ಮಾಡಲಿಕ್ಕೆ ಅದನ್ನ ಮಾಡ್ತಾ ಇದ್ವಿ. ಫೈನಾನ್ಷಿಯಲ್ ಪೊಸಿಷನ್ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಅದನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು, ಬಡ ಮಕ್ಕಳಿಗೆ, ಬಡ ಹುಡುಗರಿಗೆ education education is main important. Education ಕೊಟ್ಟು ಪ್ರೋತ್ಸಾಹ ಮಾಡಬೇಕು ಅಂತ ಮೈನ್ ಉದ್ದೇಶ ನಮ್ದು. ಅಪ್ಪ ಸ್ಕಾಲರ್ಶಿಪ್ಪು ಅದೆಲ್ಲ ಕೊಟ್ಟು ಉದ್ದೇಶ, ಆ ಉದ್ದೇಶ ಇಟ್ಕೊಂಡಿದ್ದೀವಿ. ಆ ಸಂಘವನ್ನು ಬೆಳೆಸ್ತಾ ಇದ್ದೀವಿ. ಸರ್ಕಾರದಿಂದ ನಮಗೇನಿಲ್ಲ. ನಾವು ಸ್ವಂತ ಖರ್ಚಿನಿಂದ, ಸ್ವಂತ ಖರ್ಚಿನ, ಮೆಂಬರ್ಸ್ ಖರ್ಚಿನಿಂದಾನೇ ನಾವೇ ಹಾಕೊಂಡು ಮಾಡ್ತಾ ಇದ್ದೀವಿ. ಸರ್- ಸರ್ಕಾರದಿಂದ ಒಂದಿಲ್ಲ, ಯಾವುದಿಲ್ಲ. ಈಗ ನಮ್ಮ ಬ್ರಾಹ್ಮಣ ಮಹಾಮಂಡಳಿ ಬ್ರಾಹ್ಮಣ ಮಹಾಮಂಡಳಿ ಆಗಿದೆ. ಮಹಾಮಂಡಳಿಯಲ್ಲಿ ಅದರಿಂದ ಏನಾದರೂ ನಮಗೆ ಸಂಘಕ್ಕೆ ಏನಾದ್ರು ಕೊಟ್ಟರೆ ಅದನ್ನು ಉಪಯೋಗಿಸ್ಕೊಂಡಿದ್ದ ಹುಡುಗರಿಗೆ, ಫ್ಯಾಮಿಲಿಗೆ, ಬಡ ಕುಟುಂಬಗಳಿಗೆ ಸಹಾಯ ಮಾಡಬೇಕು ಅಂತ ಉದ್ದೇಶ ನಮ್ದು.
ಅಂತ. ನಾನು ಆರ್ವೇಲು ನಿಯೋಗಿ ಬ್ರಾಹ್ಮಣ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಆರ್ವೇಲ್ ನಿಯೋಗಿ ಬ್ರಾಹ್ಮಣ ಸಂಘ ಸುಮಾರು ಐವತ್ತು ವರ್ಷಗಳಿಗೆ ಹಿಂದಿನಿಂದ ಗಂಜಾಂ ಫ್ಯಾಮಿಲಿಯವರು, ಗಂಜಾಂ ಆ, ಈಶ್ವರ್ ಮತ್ತೆ ಈಗ ಹಾಲಿ ಇರೋ ಗಂಜಾಂ ಈಶ್ವರ್ ಮತ್ತೆ ಗಂಜಾಂ ಉಮೇಶ್ ಅವರು ಸಂಸ್ಥಾಪಕರು ಇದಕ್ಕೆ. ಅವರು ಅವತ್ತಿಂದ ನಡ್ಸ್ಕೊಂಡ್ ಬಂದಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಅವರ ಫ್ಯಾಮಿಲಿ ನಡೆಸ್ತಾ ಇದ್ದಿದ್ದು ಇದನ್ನ ಎಲ್ಲ ಮೆಂಬರ್ಸ್ನು ಸೇರಿ ಒಂದು ಸಂಘ ಮಾಡ್ಕೊಂಡಿದ್ರು, ಮುಂದುವರ್ಸ್ಬೇಕು ಅಂತ ನಮಗೆ ಹ್ಯಾಂಡ್ ಓವರ್ ಮಾಡಿದ್ರು ಅವರು. ಹ್ಯಾಂಡ್ ಓವರ್ ಅಂತಂದ್ರೆ ನೋಡ್ಕೊಳ್ಳೋದಕ್ಕೋಸ್ಕರ. ಸೊ ಅವರ ಒಂದು ಸ- ಸ್ಥಾಪನೆ ಮಾಡಿದ ಆ ಸಂಘ ಆರ್ವೇಲ್ ನಿಯೋಗಿ ಬ್ರಾಹ್ಮಣ ಸಂಘ ಅದನ್ನ ನಾವು ಎರಡ್ ಸಾವಿರದ ಒಂಬತ್ತರಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸತತವಾಗಿ ಪ್ರತಿ ವರ್ಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಆರ್ವೇಲು ಕಮಿಟಿ ಕಮ್ಯುನಿಟಿ ಏನಿದೆ, ಅವರಿಗೆ ಬೇಕಾಗಿರುವಂತಹ ಸವಲತ್ತುಗಳು, ಅವರು ಅನುಭವಿಸ್ತಿರುವಂತ ಏನಾದ್ರು ತೊಂದರೆಗಳು, ಅವರಿಗೆ ಬೇಕಾಗಿರುವಂತ ಎಲ್ಲಾ ತರದ ಅವರ ಮಕ್ಕಳಿಗೆ ಎಜುಕೇಶನ್ ಇರ್ಬೋದು ಅಥವಾ ಹೆಲ್ತ್ ಪ್ರಾಬ್ಲಮ್ಸು, ಯಾವ ಎಲ್ಲಾ ತರದ ಅವ್ರ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ಲಿಕ್ಕೆ ಸಂಘ ಪ್ರಯತ್ನ ಪಡ್ತಾ ಇದೆ. ಸಂಘದ ಎಲ್ಲಾ ಕಾರ್ಯಕ್ರಮಗಳನ್ನು ನಮ್ಮ ಇವರು ಗಂಜಾಂ ಫ್ಯಾಮಿಲಿಯವರು ಸಕ್ರಿಯವಾಗಿ ಭಾಗವಹಿಸಿ ಪ್ರತಿ ವರ್ಷನೂ ಈ ಗಂಜಾಂ ಮಂಟಪದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆಸೋದಕ್ಕೆ ಉಚಿತವಾಗಿ ನಮ್ಮ ಸಂಘಕ್ಕೆ ಇದನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ನಮ್ಮ ಸಂಘ ಪ್ರತಿ ವರ್ಷನೂ ಅನೇಕ ಕಾರ್ಯಕ್ರಮಗಳು, ಸಮಾಜಮುಖಿಯಾಗಿ ಕಾರ್ಯಕ್ರಮಗಳು ಹಮ್ಮಿಕೊಂಡು ಧಾರ್ಮಿಕವಾಗಿ, ಈಗ ಆರೋಗ್ಯ ಪರವಾಗಿ ಹೆಲ್ತ್ ಕ್ಯಾಂಪ್ಸು ಮತ್ತೆ ಇತರೆ ಒಂದು ಎಜುಕೇಶನ್ಗೋಸ್ಕರ ನಮ್ಮ ಸಂಘದ ಅವಶ್ಯಕತೆ ಇರುವಂತ ಮಕ್ಕಳಿಗೆ, ಸದಸ್ಯರ ಮಕ್ಕಳಿಗೆ ಅವರು ವಿದ್ಯಾಭ್ಯಾಸ ಮಾಡೋದಕ್ಕೆ, ಕಾಲೇಜು ಸ್ಕೂಲ್ ಫೀಸ್ ಕಟ್ಟೋದಕ್ಕೆ, ಅದೇ ರೀತಿ ಅವರ ಹಾಸ್ಟೆಲ್ ಅಲ್ಲಿ ಫೀಸ್ ಪೇ ಮಾಡೋದಕ್ಕೆ, ಈ ತರ ಯಾವುದೇ ಒಂದು ಅವರಿಗೆ ಅವಶ್ಯಕತೆ ಇದ್ದಾಗ ಅದನ್ನ ಸಂಘದ ಮುಖಾಂತರ ಪೂರೈಸ್ತಾ ಇದ್ದೀವಿ. ಸಂಘದ ಎಲ್ಲ ಸದಸ್ಯರು ಪ್ರೋತ್ಸಾಹ ನೀಡಿ ಸಂಘಕ್ಕೆ ಡೊನೇಷನ್ಸ್ ಕೊಡೋ ಮೂಲಕ ಈ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗೋಕೆ ಸಹಕಾರ ನೀಡ್ತಾ ಇದ್ದಾರೆ. ಇವತ್ತಿನ ಇದು ಹದಿನಾರನೇ ವಾರ್ಷಿಕ ಸಭೆ, ನಮ್ಮ ಸ- ಇದು ಸರ್ವ ಸದಸ್ಯರ ವಾರ್ಷಿಕ ಸಭೆ ಇದು. ಈ ಸಭೆಯನ್ನು ಸಹ ಯಶಸ್ವಿಯಾಗಿ ಎಲ್ಲ ಸದಸ್ಯರು ಸೇರಿ ನಡೆಸ್ಕೊಟ್ಟಿರ್ತಾರೆ. ಧನ್ಯವಾದಗಳು.
ನಾನು ಆನಂದ್ ಅಂತ. Basically I am a numerologist. ಅವರಲ್ಲಿ ಸಂಘದ ಹದಿನಾರು ವಾರ್ಷಿಕೋತ್ಸವದ ಬಂದಿದೆ. ಈ ಸಾರಿ ಹದಿನಾರು ವರ್ಷದಿಂದ ಗಂಜಾಂ ಮಂಟಪದಲ್ಲಿ ಇದು ಇವ ಕಾರ್ಯಕ್ರಮ ನಡೀತಾ ಇದೆ. ಏನಾಗಿದೆ, ಇತ್ತೀಚೆಗೆ ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಹುಡುಗರಿಗೆ ನಮ್ಮ ಬ್ರಾಹ್ಮಣದ ಬಗ್ಗೆ ಏನೋ ಒಂದು ಎಳ್ಳಷ್ಟು ಕಾಳಜಿ ಇಲ್ಲ, ಎಳ್ಳಷ್ಟು ಆಸಕ್ತಿ ಬರ್ತಾ ಇಲ್ಲ. ಬೇಸಿಗೆಲಿ ಅವರಿಗೆ ದೀಪ ದೂಚ್ಕೊಂಡು ಮಕ್ಕಳಿಗೆ ಒಂದು ಜ್ಞಾನ ಆಗ್ತದೆ ಅವರಿಗೆ. ಏನಪ್ಪ ಇವತ್ತು ಉದ್ದೇಶ ಇದು ಮಾಡಿರ್ತಾರೆ ಅದನ್ನ ಮಾತಾಡುವಾಗ ಒಂದು focus was on the youth empowerment. ಮೊದಲದಾಗಿ ಸಂಧ್ಯಾವಂದನೆ ಯಾಕೆ ಮಾಡಬೇಕು, ಗೋತ್ರ ಅಂದ್ರೆ ಏನು, ಪ್ರವರ ಅಂದ್ರೆ ಏನು ಅಂತ ಅನ್ನುವಂಥ ತಿಳ್ಕೊ ಪ್ರಯತ್ನ ಮಾಡಿದ್ವಿ ಜನಗಳಿಗೆ. ಏಕೆ ಅಂತಂದ್ರೆ ಗೋತ್ರ ಪ್ರವರ ಇಲ್ಲದೆ ಇರೋ ಒಬ್ಬ ಬ್ರಾಹ್ಮಣ ಆದ್ರೆ ಆಧಾರ್ ಕಾರ್ಡ್ ಇಲ್ಲದೆ ಇರೋದು ಯೋಚನೆ ಹೇಳ್ತೀನಿ ನಾನು. ಯಾವ ಥರ ಆಧಾರ್ ಕಾರ್ಡ್ ನಿಮಗೆ ಪಾಸ್ಪೋರ್ಟ್ಗೆ, ಪ್ಯಾನ್ ಕಾರ್ಡ್ಗೆ ಮತ್ತೆ ಪಾಸ್ಪೋರ್ಟ್ಗೆ ಬೇಕು, ಅದೇ ರೀತಿ ಪ್ರಮಾಣ ಅನ್ನೋದು ಬ್ರಾಹ್ಮಣಕ್ಕೆ ಬೇಕಾಗಿದೆ. ತನ್ನ ಒಂದು ಗುರುತು, ತನ್ನ ಒಂದು ಛಾಪು, ತನ್ನ ಒಂದು identity in the society should be his pravara. ಅದ್ರ ಬಗ್ಗೆ ಹೇಳಕ್ಕೆ ನಾನು ಇವತ್ತು ಒಂದು ಪ್ರಯತ್ನ ಮಾಡಿದ್ದೀನಿ. ಮೊದಲನೇದಾಗಿ ಎರಡನೇ ಎರಡನೇದು ಅಂತಂದ್ರೆ ಈ ಗೊತ್ತಿನ ಒಂದು ಯುವ ಪೀಳಿಗೆ ಬ್ರಾಹ್ಮಣ ಯಾವುದೇ ಯೂತ್ ತಗೊಳ್ಳಿ, ಅಕ್ರಾಸ್ ಇಂಡಿಯಾ ಪಾರ್ಟ್ ಆಫ್ ಇಂಡಿಯಾ ಹಿಂದೂಗಳ ಜನ ಜಾಸ್ತಿ ಹೇಳ್ತಾ ಇಲ್ಲ. ಹಿಂದೂಗಳಲ್ಲಿ ನಾವು ಹಿಂದೆ ಉಳಿತೇವೆ, ಯಾಕಂದ್ರೆ ನಮ್ಮಲ್ಲಿ ಯುವಕರಿಗೆ ಆಸಕ್ತಿ ಬರ್ತಾ ಇಲ್ಲ. ಯಾಕೆ ಬಂದು ಸೇರ್ಬೇಕು, ಏನ್ ಸೇರ್ಬೇಕು ಅನ್ನೋ ದೊಡ್ಡ ಒಂದು ಆಸಕ್ತಿ ಆಗಿದೆ ಅವ್ರಿಗೆ. ಹಾಗಾಗಿ ಯುವಕ ಪ್ರಯತ್ನ ಒಂದು ಉತ್ಸಾಹ ಆಗಿದೆ to generate interest on the youth to to take part in the community activities.
Hello, ನಮಸ್ಕಾರ. ನನ್ನ ಹೆಸರು ಮಾಧುರಿ ಆನಂದ್ ಅಂತ. ನಾನು ಆರುವೇಲು ಸಂಘದ ಅಭ್ಯರ್ಥಿ. ಮತ್ತೆ ನಮಗೆ ಎಷ್ಟೋ ವರ್ಷಗಳಿಂದ, ಅಂದ್ರೆ ಎರಡ್ ಸಾವಿರದ ಒಂಬತ್ತರಿಂದ ಈ ಒಂದು ಸಂಘವನ್ನ ಸ್ಟಾರ್ಟ್ ಮಾಡಿ ಇವತ್ತಿಗೂ ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಸ್ಪೆಷಲಿ ಯೂತ್ ನ ಮುಂದೆ ತರಬೇಕು ಅಂತ ಅನ್ನೋದೇ ನನ್ನ ಉದ್ದೇಶ ಆಗಿದೆ. ಯೂತ್ ಯಾರು ಬರ್ತಿಲ್ಲ ಮುಂದೆ, ಅವರು ಬಂದು ಈ ಒಂದು ಕಾರ್ಯಕ್ರಮಗಳಿಗೆಲ್ಲ ಭಾಗವಹಿಸಿ ನಮ್ಮಲ್ಲಿ ಅನೇಕ ಕಾರ್ಯಕ್ರಮಗಳು ಅಂದ್ರೆ ಅವ್ರಿಗೆ ಮೆರಿಟ್ ಸ್ಕಾಲರ್ಶಿಪ್ಸ್ ಆಗಿರಬಹುದು, ಅವರಿಗೆ ಆ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಸಂಘದ ಪರವಾಗಿ ಮುಂಚೆ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಇವಾಗ ಆ, ಆರ್ಥಿಕ ಪ್ರಾಬ್ಲಮ್ಸ್ ಇರೋದ್ರಿಂದ ಅವ್ರು ಅಷ್ಟೊಂದು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಪ್ರತಿಯೊಬ್ಬರು ಇಲ್ಲಿ ಮೆಂಬರ್ಶಿಪ್ ಅನ್ನ ತಗೊಂಡು ಈ ಒಂದು ಮಹಿಳೆಯರು ಮುಂದೆ ಬರಬೇಕು ಅಂತ ಅನ್ನೋದೇ ನನ್ನ ಉದ್ದೇಶ ಆಗಿದೆ. ನಾನು ಎಂ ಎಸ್ ಎಂ ಇ ನಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಆಗಿದ್ದೀನಿ. ಮತ್ತೆ ನನ್ನ ಒಂದು ಈ ಒಂದು ಸಂಸ್ಥೆಗೆ ನನ್ನ ಏನಾಗತ್ತೆ ಅದು ನಾವು ಪ್ರತಿಯೊಬ್ಬರು ನಮ್ಮ ಸಂಘಕ್ಕೋಸ್ಕರ ಸಹಾಯ ಮಾಡ್ಬೇಕು ಅಂತ ಅನ್ನೋದೇ ನನ್ನ ಮುಖ್ಯ ಉದ್ದೇಶ ಆಗಿದೆ. ನಮ್ಮ ಭಾರತೀಯರು ಮತ್ತೆ ನಮ್ಮ ಸಂಸ್ಕೃತಿಯನ್ನ ಉಳಿಸ್ಬೇಕು, ನಮ್ಮ ಸಂಸ್ಕೃತಿಯನ್ನ ಮುಂದೆ ತರಬೇಕು ಅಂತ ಅನ್ನೋದೇ ನಾ ಈ ಒಂದು ಸಂಘದ ಮುಖ್ಯ ಉದ್ದೇಶ ಆಗಿದೆ. Thank you so much for giving me this opportunity.
ನನ್ನ ಹೆಸರು ಶ್ರೀ ಗಣೇಶ್ ಅಂತ. ನಾನು ಇಲ್ಲಿ ಬಿ ಎಸ್ ಎನ್ ಎಲ್ ಕೆಲಸ ಮಾಡ್ತಾ ಇದ್ದೀನಿ ಬೆಂಗಳೂರು ನಗರದಲ್ಲಿ. ಆ, ಈ ಇದು ಈ ಆಯುರ್ವೇದ ಸಂಗಮ ಅನ್ನೋದು ನಮ್ಮ ಭಾವನವರದ ಆದಂತ ಒಂದು ಒಂದು ಸಂಘಟನೆ. ಈ ಈ ಸಂಘಟನೆಯಲ್ಲಿ ನಾನು ಕೂಡ ಭಾಗವಹಿಸಿ ನಮಗೂ ಕು- ತುಂಬಾ ಖುಷಿಯಾಗಿ ಉಂಟು ಮಾಡ್ತಿದೆ. ಆ ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಒಂದು ನಮ್ಮ ಸಂಸ್ಕೃತದ ನಮ್ಮ ಪು- ಪುರಾತನದವರು ಒಂದು ಸ- ಸ- ಶ್ಲೋಕವನ್ನು ಹೇಳ್ಕೊಟ್ಟಿದ್ದಾರೆ, ಸಹನಾವವತು ಸಹನೋ ಭುನಕ್ತು ಸಹವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ ಅಂತ. ಅಂದ್ರೆ ನಾವೆಲ್ಲರೂ ಸೇರಿ ಒಂದಾಗಿ ವೀರತ್ವವನ್ನು ತೋರಿಸಿ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿ, ಎಲ್ಲರೂ ಒಟ್ಟಾಗಿ ಬಂದಿದ್ದ ಕೆಲಸ ಮಾಡಿ, ಎಲ್ಲರೂ ಒಟ್ಟಾಗಿ ಬಂದಿದ್ದನ್ನ ಸ- ಊಟವನ್ನು ಮಾಡಿ ನಾವೆಲ್ಲರೂ ಅಭಿವೃದ್ಧಿ ಆಗ್ಬೇಕೆಂದು ಈ ಮಂತ್ರದ ಸ- ಶಾಂತಿ ಮಂತ್ರದ ಸಾರ. ಇದೇ ತರ ನಾವೆಲ್ಲರೂ ಒ- ಒಗ್ಗೂಡಿಸಿ ಒಗ್ಗೂಡಿಸಿ ಮುಂದಕ್ಕೆ ನಮ್ಮ ಸಂಘವನ್ನು ಮುಂದೋಡಿಸಿ ಮುಂತಗೊಂಬಂದು, ಅದೇ ತರ ನಮ್ಮ ನಗರವನ್ನು, ನಮ್ಮ ದೇಶವನ್ನು, ಹಾಗೆ ಈ ಬ- ಎಲ್ಲದರಲ್ಲೂ ನಮ್ಮ ಆ, ವೀರತ್ವವನ್ನು ತೋರಿಸಿ ಆ, ಅಭಿವೃದ್ಧಿ ಮಾಡಬೇಕೆಂದು ಈ ಇದೊಂದು ಮ- ಶಾ- ಸಾರು ಇದಾಗ ಹೇಳ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.